ಧರಣಿ ಸತ್ಯಾಗ್ರಹ ಕೂತು 8ನೇ ದಿವಸ ಆಗ್ತಾ ಇದೆ. ಮಾನ್ಯ CEO ಅವರು ಬರಬೇಕು, EO Sarvesh ಅವ್ರನ್ನ ಅಮಾನತ್ ಮಾಡಬೇಕು, ಅದನ್ನ ತನಿಖೆಗೆ ಒಳಪಡಿಸ್ಬೇಕಂತ ಹೇಳಿದ್ದೀವಿ. ಇದುವರೆಗೂ ಬಂದಿಲ್ಲ. ಅವರು ಆರಾಮಾಗಿ ಸೆನ್ಸಸ್ ಇದೆ, ಇನ್ನೊಂದಿದೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಏನೇ ಮಾಡಲಿ, ಆತನ ಅಮಾನತು ಮಾಡಿ, ಆತನ ಏನೋ ಒಂದು ಕೇಸು ದಾಖಲಿಸಿ, ಆತನ ಎನ್ಕ್ವೈರಿ ಆಗೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳ್ತಾ, ಇನ್ನು ಮುಂದಿನ ಏನೇನು ರೂಪರೇಖೆಗಳು ಬದಲಾವಣೆ ಆಗ್ತವೆ ಗೊತ್ತಿಲ್ಲ. ಹಾಗಾಗಿ ಆ ಬದಲಾವಣೆಗೆ ನೇರ ಹೊಣೆಗಾರರು ತಾಲೂಕ್ ಪಂಚಾಯಿತಿ EO Sarvesh ಅವರು ಮತ್ತು CEO Kolar ಅವರು ಆಗಿರ್ತಾರೆ ಅಂತ ಹೇಳ್ತಾ, ತಾಲೂಕಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತು ನಮಗೆ ನಮ್ಮ ಸ್ನೇಹಿತರಾದಂಥ ಸಂಗೊಳ್ಳಿ ವೆಂಕಟೇಶ್ ಅವರು, ಅಣ್ಣ ಹಬ್ಬಕ್ಕೆ ನೀವು ಕೂತ್ಕೊಂಡಿದ್ದೀರಿ, 8 ದಿನದಿಂದ ಏನಣ್ಣ ಮಾಡ್ತಾ ಇದ್ದೀರಾ ಅಂತ ಹೇಳಿ, ಏನಪ್ಪ ಮಾಡೋದು, ಏನೋ ಮಾಡ್ಕೊಂಡು ನಮ್ಮ ಹೋರಾಟ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದೆ. ಇಲ್ಲ ನಾನು ನನ್ನ ಕಡೆಯಿಂದ ಏನಾದ್ರು ಸಣ್ಣ ಸಹಾಯ ಇದ್ರೆ ಹೇಳೋಣ ಅಂತ ಹೇಳ್ದೆ. ನಿನ್ನೆ ಯಾರಿಗೋ ಸ್ನೇಹಿತರಿಗೆ ಹಿಂಗೆ ಫೋನ್ ಮಾಡಿದೆ, ಆಹಾರ ಕಿಟ್ಟು ಸ್ವಲ್ಪ ಒಂದು 20 ಜನಕ್ಕೆ ತಂದು ಕೊಟ್ಟರು, 20-25 ಜನಕ್ಕೆ. ಅದೇ ರೀತಿ ಇನ್ನೇನ ನನ್ನ ಕಡೆಯಿಂದ ಏನಾದ್ರು ಹೇಳೋದು, ಇಲ್ಲಪ್ಪ ಆಹಾರ ಕಿಟ್ಟಿದೆ, ನಾನು ಎಲ್ಲ ತರ್ತೀನಿ ಅಂತ ಹೇಳ್ದೆ. ಬೇಡ, ನೀನು ಒಂದು ಪಟಾಕಿ ಬಾಕ್ಸ್ ಚೆನ್ನಾಗಿರೋದು ಕೊಡಪ್ಪ, ಪಾಪ ಮಕ್ಕಳಿಗೆ ಹಬ್ಬಕ್ಕೆ ಯೂಸ್ ಆಗತ್ತೆ ಅಂತ ಹೇಳಿದೆ. ಅದೇ ರೀತಿ ಆತನು ಇವತ್ತು ನಮ್ಮ ಒಂದು ಕಮಿಟಿಯಲ್ಲಿ ಏನು ನಮ್ಮ ಜೊತೆ ಜೊತೆಗಿದ್ದಾರೋ ಅವ್ರಿಗೊಂದು 25 ಪಟಾಕಿ ಬಾಕ್ಸ್ ಅಂತ ತಂದು ಕೊಟ್ಟಿದ್ದಾರೆ. ಅವ್ರಿಗೆ ನಿಮ್ಮ ನಮ್ಮ ಎಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಹಬ್ಬದಲ್ಲಿ ನೀವು ಇಲ್ಲಿ ಹೋರಾಟದಲ್ಲಿ ಇರೋ ಕನಿಷ್ಠ ಮಕ್ಕಳಾದ್ರೂ ಆಚರಣೆ ಮಾಡ್ಲಿಕ್ಕೆ ಮಾಡ್ತಾ ಇದ್ದೀರಾ? ಯಾವ ರೀತಿ?
ಈಗ ನಾವು ಹೋರಾಟ ಹಬ್ಬ ಇಲ್ಲೇ ಮಾಡೋದು ಇವತ್ತು. ಯಾಕಂದ್ರೆ ಅವ್ರು ರಜಾ ಇದ್ರು ಇನ್ನೊಂದಿದ್ರು ನಾವು ಹೋರಾಟ, ಯಾಕಂದ್ರೆ ಏನು ಅನಿರ್ದಿಷ್ಟ ಸತ್ಯಾಗ್ರಹ ಅಂತ ಹೇಳಿದ್ಮೇಲೆ ರಜಾ ಇರ್ಲಿ ಇನ್ನೊಂದಿರ್ಲಿ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಹಬ್ಬಗಳೆಲ್ಲ ಅವ್ರು ತಂಪಾಗಿರ್ಲಿ, ನಮ್ಗೇನು ಅಭ್ಯಂತರ ಇಲ್ಲ. ನಾವಿಲ್ಲೇ ಇನ್ನು ಮಧ್ಯಾಹ್ನ ಮೇಲೆ ಇಲ್ಲೇ ಕಜ್ಜಾಯ ಬೇಯಿಸುವಂತ ಕೆಲಸನೂ ಆಗತ್ತೆ, ಮತ್ತೆ ಏನು ಹಬ್ಬ ಆಚರಣೆ ಮಾಡ್ಬೇಕು ಇಲ್ಲೋ ನಾವು ಮಾಡ್ಕೊಂತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ದೀಪಾವಳಿ ಹಬ್ಬದ ಶುಭಾಶಯಗಳು. ಅದೇ ರೀತಿ ಏನು ನಮ್ಮ ಮೆಕ್ಯಾನಿಕ್ಸ್ ಸೀನಣ್ಣ ಆಗ್ಬೋದು, ಗೊಲ್ಪಲ್ಲಿ ವೆಂಕಟೇಶ್ ಅಣ್ಣ ಆಗ್ಬೋದು, ನಮ್ಮ ಕಸೂರಡ್ಲ ರಾಜಣ್ಣ ಆಗ್ಬೋದು, ಇವರು ಅವತ್ತಿಂದ ನಮ್ಗೊಂಥರ ಹಿರಿಯರು, ಮಾರ್ಗದರ್ಶಕರು. ಅವ್ರೇನೇ ಹೇಳಿದ್ರು ಯಾವತ್ತೂ ನಾವು ಅಡ್ಡ ಹೇಳಿಲ್ಲ. ನಾನು ರಾತ್ರಿ ಫೋನ್ ಮಾಡಿದಾಗ, ಅಣ್ಣ ಏನು ಕಿಟ್ ಏನಾದ್ರು ಫುಲ್ ಕಿಟ್ ಕೊಡ್ಬೇಕಂದ್ರೆ, ಇಲ್ಲ ಸಂಗೊಳ್ಳಿ ಕೊಟ್ಟಿದ್ದಾರೆ. ಇನ್ನು ಈ ಹಬ್ಬ ಅಂದ್ರೆ ಮಕ್ಕಳಿಗೆ ವಿಶೇಷ ಅಲ್ಲ, ಪಟಾಕಿ ಅವತ್ತಿನ ಕಾಲದಿಂದ ಅದೇ ಹುಡುಗರಿಗೊಂದು ಆಚರಣೆ ಮಾಡೋಕೆ ಇಷ್ಟಪಡೋದು. ಪಟಾಕಿ ಬಾಕ್ಸ್ ಕೊಡು ಅಂದ್ರೆ ಆಯ್ತಣ್ಣ ತಂದು ಕೊಡ್ತೀನಿ ಅಂತ ಹೇಳಿ ಅದೇ ರೀತಿ ತಂದು ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲೂ ನಮ್ಮ ಬಾಂಧವ್ಯ ಇದೇ ರೀತಿ ಇರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.